ಮಗು ಬಾಲು, ಇಂದಿನಿಂದ ನೀನೇ ನನಗೆ ಸರ್ವ ಸಂಪತ್ತಪ್ಪ, ನೀನೇ ನನಗೆ ದಾರಿ ದೀಪ. ಇಂದಿನಿಂದ ನಿನಗೊಂದು ಜವಾಬ್ದಾರಿಯಾದ ಕೆಲಸವನ್ನು ಕೊಡಿಸುತ್ತೇನೆ, ತಪ್ಪದೆ ಮಾಡ್ತೀಯೇನಪ್ಪ?
ಹೇಳಪ್ಪ, ಅದೇನು ನಿಮ್ಮ ಕೆಲಸ? ನಿಮ್ಮ ಪಾದ ಸಾಕ್ಷಿಯಾಗಿ ನಿಮ್ಮ ಮಾತನ್ನು ಶಿರಸಾವಹಿಸಿ ಪಾಲಿಸುತ್ತೇನೆ, ಆಯ್ತೇ?
ಮಗು, ಅಯ್ಯೋ ನನ್ನ ಮುದ್ದು ಜಾಣ, ತುಂಬ ಜಾಣನಪ್ಪ. ನೋಡಿ, ನಿನ್ನನ್ನು ಓದಿಸಿ ದೊಡ್ಡ ವಿದ್ಯಾವಂತನನ್ನಾಗಿ ಮಾಡಿ ನೌಕರಿ ಕೊಡಿಸಬೇಕೆಂದರೆ ಆ ದುರದೃಷ್ಟ ವಿಧಿ ನಿನ್ನನ್ನು ಕಾಡಿಬಿಟ್ಟಿತು ಕಂದ, ಕಾಡಿಬಿಟ್ಟಿತು. ನನ್ನಂತ ನಿರ್ಗತಿಕನ ಕೈಯಲ್ಲಿ ಬೆಳೆದ ನೀನು ನಿರ್ಭಾಗ್ಯವಂತನು ಕಂದ, ನಿರ್ಭಾಗ್ಯವಂತನು.
ಅಪ್ಪ, ಸತ್ತ ತಾಯಿಯನ್ನು ನೆನಪಿಸಿಕೊಂಡು ಅತ್ತರೇನು ಪ್ರಯೋಜನ? ಈ ಅಪ್ಪ, ನೀವು ಈ ರೀತಿ ರಸ್ತೆಯಲ್ಲಿ ಕಣ್ಣೀರು ಹಾಕಿದ್ರೆ ಒಳ್ಳೆಯದಲ್ಲಪ್ಪ. ಆ ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ? ನನ್ನನ್ನು ಅಡೆದ ತಾಯಿಯು ಸತ್ತು ಸ್ವರ್ಗ ಸೇರಿದ್ರೇನಾಯ್ತಪ್ಪ? ಜನ್ಮ ಕೊಟ್ಟ ತಂದೆ ನೀವಿದ್ದೀರಲ್ಲ, ನೀವೇ ನನಗೆ ನಿಜವಾದ ದೇವರಪ್ಪ.
ಮಗು ಬಾಲು, ನಿನ್ನ ಮಾತು ನನಗೆ ಸಾವಿರ ಬಾಣವನ್ನು ಚುಚ್ಚಿದಂತಾಗುತ್ತದೆ ಅಪ್ಪ. ನೀನು ಯಾವುದಾದರೂ ಒಂದು ಶ್ರೀಮಂತರ ಮನೆಯಲ್ಲಿ ಬೆಳೆದಿದ್ದರೆ ಹಾಯಾಗಿ ಕಾಲ ಕಳೆಯಬಹುದಿತ್ತು. ಆದರೆ ನನ್ನಂತ ನಿರ್ಗತಿಕ ಬಡವನ ಕೈಯಲ್ಲಿ ಜೋಪಾನವಾಗಿ ನೀನು ಕಡವ ಪಡಬಾರದ ಕಷ್ಟವನ್ನು ಪಡುವಂತಾಯ್ತು ಮಗು, ಪಡುವ ಬಾರದ ಕಷ್ಟವನ್ನು ಪಡುವಂತಾಯಿತು. ನಿನ್ನ ತಾಯಿ ನಿಜವಾಗಲು ಪುಣ್ಯವಂತಳು ಕಂದ, ನಿಜವಾಗಲೂ ಪುಣ್ಯವಂತಳು.
ಅಪ್ಪ, ಸತ್ತ ತಾಯಿಯನ್ನು ನೆನಪಿಸಿಕೊಂಡು ಅತ್ತರೇನು ಪ್ರಯೋಜನ? ಸದ್ಯ ನಮ್ಮ ಮುಂದಿನ ಒಬ್ಬ ಜೀವನದ ಬಗ್ಗೆ ದಾರಿ ಹೇಗೆ ತಿಳಿಸಪ್ಪ.
ಹೇಳ್ತೀನಪ್ಪ, ಎಷ್ಟೇ ಆಗಲಿ ನೀನು ಮುದ್ದು ಜಾಣನಲ್ಲವೇ? ಆಗಲೇ ಎಷ್ಟೊಂದು ಜೀವನದ ಬಗ್ಗೆ ಕಾಳಜಿಯಪ್ಪ ನೀನು. ಮಗು ಬಾಲು, ಪಾಪ ನೋಡಪ್ಪ, ನಾನಂತೂ ದುಡಿಯಲು ಅಶಕ್ತನಾಗಿದ್ದೇನೆ. ಅದಕ್ಕಂತ ನಿನಗೆ ಒಂದು ಉದ್ಯೋಗ ಕೊಡಿಸಬೇಕೆಂದು ಈ ಪೇಪರ್ಗಳನ್ನು ಕೊಂಡು ತಂದಿದ್ದೇನೆ. ಈ ಪೇಪರ್ಗಳನ್ನು ಮಾರಿ ನನ್ನ ನಿನ್ನ ಉಪಜೀವನವನ್ನು ನಡೆಸಬೇಕು ಬಾಲು, ಉಪಜೀವನವನ್ನು ನಡೆಸಬೇಕು.
ತೆಗೆದುಕೋ ಮಗು ಈ ಪೇಪರನ್ನ.
ಆಯ್ತಪ್ಪ, ತಪ್ಪದೆ ಈ ಪೇಪರ್ಗಳನ್ನು ಮಾರಿಕೊಂಡು ಬಂದು ನಿಮಗೆ ಹಣ ಒಪ್ಪಿಸುತ್ತೇನೆ. ಆಯ್ತೇ?
ಆಯ್ತಪ್ಪ ಮಗು. ನೋಡು, ನಾನು ಮಾರ್ಕೆಟಿಗೆ ಹೋಗಿ ನಿನಗೆ ತಿನ್ನಲು ತಿನಿಸುಗಳನ್ನು ತರುತ್ತೇನೆ. ಅಲ್ಲಿವರೆಗೂ ನೀ ಪೇಪರ್ಗಳನ್ನು ಮಾರು, ಹುಷಾಗಿರಪ್ಪ. ರಸ್ತೆಯಲ್ಲಿ ವಾಹನಗಳ ಓಡಾಟ ಜಾಸ್ತಿ ಇರ್ತವೆ ನೋಡು, ಹುಷಾರಾಗಿ ಈ ಪೇಪರ್ ಮಾರು ಮಗು.
ಆ ಪೇಪರ್ ಸಾರ್ ಪೇಪರ್, ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ, ಕನ್ನಡಪ್ರಭ, ಯಾ ಯಾವ್ದು ಬೇಕು ತಗೊಳ್ಳಿ ಸರ್, ಕೇವಲ ಒಂದು ರೂಪಾಯಿ. ನಮ್ಮ ದೇಶ ಹೊಸ ಹೊಸ ವಿಷಯವೇ ಈ ಪೇಪರ್ನಲ್ಲಿದೆ. ಬನ್ನಿ ಸರ್, ಕೇವಲ ಒಂದು ರೂಪಾಯಿ.
ಏ ಥರ್ಡ್ ಕ್ಲಾಸ್, ಸ್ವಲ್ಪ ದಾರಿ ಬಿಟ್ಟು ನಿಲ್ಲೋ ಬಡವ, ನಮಗೆ ಪೇಪರ್ ಬೇಕಾಗಿಲ್ಲ, ದಾರಿ ಬಿಡು.
ಸರ್ ಸರ್ ಹಾಗನ್ನ ಬೇಡ ಸರ್, ಕೇವಲ ಒಂದೇ ಕೇವಲ ಒಂದು ರೂಪಾಯಿ ಕೊಟ್ಟುಕೊಂಡರೆ ನಿಮ್ಮ ಶ್ರೀಮಂತಿಕೆ ಏನು ಕಡಿಮೆ ಆಗುವುದಿಲ್ಲ. ತಗೊಳ್ಳಿ ಸರ್ ಪೇಪರ್.
ಚೋಟುದ್ದ ಇದ್ದೀಯಾ, ನನಗೆ ಎದುರುತ್ತರ ಕೊಡ್ತೀಯೇನು ಬಡವ? ನಮ್ಮ ಶ್ರೀಮಂತಿಕೆ ತಗೊಂಡು ನೀನೇನು ಮಾಡ್ತೀಯ? ನಮ್ಮಂತ ಶ್ರೀಮಂತರನ್ನು ಹೀಯಾಳಿಸಿ ಮಾತನಾಡುವುದರಿಂದಲೇ ಇವತ್ತು ನೀನು ಬೀದಿ ಬಿಕಾರಿಗೆ ಬಂದಿರುವುದು.
ರೀ ಹೋಗಲ್ ಬಿಡ್ರಿ ಪಾಪ. ನೋಡ್ರಿ, ಮಗು ತುಂಬಾ ಆಸೆ ಪಡ್ತಾ ಇದೆ, ಒಂದ್ ರೂಪಾಯಿ ಕೊಟ್ಟು ಒಂದ್ ಪೇಪರ್ ತೆಗೆದುಕೊಳ್ರಿ ರೀ. ಅವನಿಗೆ ನಾವು ಅನ್ನ ಹಾಕ್ದಾಗುತ್ತೆ, ನಮಗೂ ದೇಶದ ವಿಷಯ ತಿಳಿದಂತೆ ಆಗುತ್ತದೆ.
ಪದ್ಮ, ಬೀದಿಯಲ್ಲಿ ಇಂಥವ್ರು ಸಾವಿರಾರು ಜನ ಪೇಪರನ್ನು ಮಾರುತ್ತಾರೆ. ಎಲ್ಲರಲ್ಲಿ ಒಂದೊಂದು ಪೇಪರನ್ನು ತೆಗೆದುಕೊಳ್ಳುವುದಕ್ಕೆ ನಮಗೇನು ಲಾಭ ಇದೆ ಹೇಳು? ನಮಗೆ ಬೇಕಾಗಿರುವುದು ಒಂದೇ ಒಂದು ಪೇಪರು, ಅದು ಆಲ್ರೆಡಿ ಈಗ ನಮ್ಮ ಮನೆಯಲ್ಲಿದೆ. ಬಾ ಹೋಗೋಣ.
ಅಮ್ಮ, ನೀವಾದರೂ ತೆಗೆದುಕೊಳ್ಳಿ ಅಮ್ಮ ಪೇಪರ್, ಕೇವಲ ಒಂದೇ ಒಂದು ರೂಪಾಯಿ ತೆಗೆದುಕೊಳ್ಳಿ ಅಮ್ಮ ಪೇಪರ್.
ಹಾ ಅಮ್ಮ, ಈ ಮಗು ಅಮ್ಮ ಎಂದು ತರದಿಸ್ತಾ ನನ್ನ ಕರಳು ಕಿತ್ತು ಬಂದಂತೆ ಆಗ್ತಾ ಇದೆಲ್ಲ. ಮಗು ಯಾರಪ್ಪ, ನಿನ್ನ ತಂದೆ ತಾಯಿ ಎಲ್ಲಿದ್ದಾರೋ ಕಂದ?
ಅಮ್ಮ, ನನಗೆ ತಾಯಿ ಇಲ್ಲಮ್ಮ. ನಾನು ಹುಟ್ಟಿದ ತಕ್ಷಣ ಸತ್ತು ಸ್ವರ್ಗ ಸೇರಿದಳಂತೆ. ನನ್ನ ತಂದೆಯವರು ಮಾತ್ರ ಇದ್ದಾರೆ. ನಿಜವಾಗ್ಲೂ ನನ್ನ ತಂದೆಯವರು ದೇವರಂತವರಮ್ಮ. ಹಾ, ಈಗಲಾದ್ರೂ ತೆಗೆದುಕೊಳ್ಳಿ ಅಮ್ಮ ಪೇಪರ್.
ನೋಡಪ್ಪ, ನಿನ್ನ ಮಾತನ್ನು ಕೇಳಿದ್ರೆ ನನ್ನ ಕರಳು ಹಿಂಡದಂತಾಗ್ತಾ ಇದೆ.
ನೋಡಪ್ಪ, ನನಗೆ ಪೇಪರ್ ಬೇಡ, ಬೇಕಾದ್ರೆ ನಿನಗೆ ಹತ್ತು ರೂಪಾಯಿ ಕೊಡ್ತೇನೆ, ತೆಗೆದುಕೋ.
ಬೇಡಮ್ಮ, ಕಂಡ ಕಡ ಕಂಡ ಕಂಡವರ ಹಣಕ್ಕೆ ಕೈ ಒಡ್ಡಬಾರದಂತ ನನ್ನ ತಂದೆಯವರು ಹೇಳಿದ್ದಾರೆ. ಬೇಕಾದರೆ ನೀವು ಒಂದು ರೂಪಾಯಿ ಕೊಡಿ, ನಾನು ನಿಮಗೆ ಪೇಪರ್ ಕೊಡ್ತೀನಿ.
ಪರವಾಗಿಲ್ಲ, ನೀನು ತುಂಬ ಜಾಣ ಇದ್ಯಾ. ನೋಡೋ, ನನಗೊಂದು ಪೇಪರ್ ಕೊಡು, ಆದರೆ ಈ ಹತ್ತು ರೂಪಾಯಿ ನಾನು ಕೊಡ್ತೀನಿ. ನಾನು ಪ್ರೀತಿಯಿಂದ ಖುಷಿಯಾಗಿ ಕೊಡ್ತಾ ಇದ್ದೇನೆ, ಬೇಡ ಅನ್ಬಾರ್ದು ನೀನು.
ಬಾಲು, ಏನ್ ಮಾತನಾಡ್ತಾ ಏನ್ ಮಾಡ್ತಾ ಇದೀಯೋ ನೀನು? ಕಂಡ ಕಂಡವರಿಗೆ ಕೈ ಒಡ್ಡಿ ಭಿಕ್ಷೆ ಬೇಡಲು ನಿನ್ನನ್ನು ನಾ ಬೆಳೆಸಿಲ್ಲ. ಕಣ್ಣೆದುರಿಗೆ ಭಿಕ್ಷೆ ಬೇಡಲು ಹತ್ತಿದ್ಯಾ ಪಾಪಿ? ಕೊಟ್ಟು ಬಿಡವರ ಹಣವನ್ನ.
ಅಪ್ಪ ಅಪ್ಪ, ಸತ್ಯವಾಗಲು ನಾನು ಭಿಕ್ಷೆ ಬೇಡಿಲ್ಲಪ್ಪ. ಈ ಅಮ್ಮ ಇದ್ದಾಳಲ್ಲ, ನಿನಗೆ ಪ್ರೀತಿಯಿಂದ ಕೊಡ್ತೀನಿ, ಬೇಡ ಎನ್ನಬಾರದು, ತಗೋ ಅಂದ್ರು, ಅದಕ್ಕೆ ನಾನು ತಗೊಂಡೆ. ಇದರಲ್ಲಿ ನಂದೇನು ತಪ್ಪಿಲ್ಲಪ್ಪ, ನನ್ನನ್ನು ಹೊಡೆಯಬೇಡಪ್ಪ, ನಾನು ನಿಮ್ಮ ಕಾಲಿಗೆ ಬೀಳ್ತೀನಿ.
ಹಾಗಾದರೆ ಇದರಲ್ಲಿ ನಿನ್ನದೇನು ತಪ್ಪಿಲ್ಲ ಅಂದರೆ ಅವರ ಕೊಟ್ಟ ಹಣವನ್ನು ಅವರಿಗೆ ಕೊಟ್ಟು ಬಿಡು. ಇಲ್ಲ ಅಂದರೆ ನಿನ್ನ ಮೈ ಚರ್ಮವನ್ನು ಸುಲಿತೀನಿ. ಮೊದಲು ಕೊಟ್ಟು ಬಿಡು ಅವರ ಹಣವನ್ನ.
ಹೆತ್ತ ಮಗುವನ್ನು ಸರಿಯಾಗಿ ಜೋಪಾನ ಮಾಡಲ ಯೋಗ್ಯತೆ ಇಲ್ಲ. ಜೋಪಾನ ಮಾಡುವ ಯೋಗ್ಯತೆ ಇಲ್ಲದಿದ್ದರೆ ಹುಟ್ಟಿದ ತಕ್ಷಣ ಮಗುವನ್ನು ಕತ್ತು ಹಿಚಕಿ ಬೀಸಾಕಿ ಬಿಡಬಹುದಿತ್ತು. ಅಂದರೆ ಭಿಕ್ಷೆ ಬೇಡುವ ತಾಪತ್ರೆಯನ್ನು ತಪ್ಪುತ್ತಿತ್ತು.
ಬಿ ಕೇರ್ಫುಲ್, ಮೈಯಲ್ಲಿ ಎಚ್ಚರವನ್ನು ತುಂಬಿಕೊಂಡು ಮಾತನಾಡು. ಹೆತ್ತ ಮಕ್ಕಳನ್ನು ಬೀದಿಯಲ್ಲಿ ಎಸಗುವ ಕಟುಕರು ನಾವಲ್ಲ, ನಿಮ್ಮಂತ ಕಟುಕ ಚಾಂಡಲರು.
ಸಾಕು ಬಾಯಿ ಮುಚ್ಚು ಬಡವ. ಬೀದಿಯಲ್ಲಿ ಭಿಕ್ಷೆ ಬೇಡುವ ಮಗುವಿಗೆ ಜನ್ಮವಿತ್ತು ನನಗೆ ನೀತಿ ಪಾಠ ಮಾಡ್ತೀಯೇನೋ ಶಾಂತೇಶ? ನಿಮ್ಮಂತ ಬೀದಿ ಭಿಕಾರಿಗಳು ಹುಟ್ಟಿರುವುದೆಂದರೆ ನಮ್ಮ ದೇಶದಲ್ಲಿ ಭಿಕ್ಷುಕರ ಸಂಖ್ಯೆ ಅಧೋಗತಿಗೆ ಇಳಿದಿದೆ.
ಬಾಯಿ ಮುಚ್ಚೋ ಕತ್ತೆಯ ಮಗನೇ, ನಿನಗೇನು ಗೊತ್ತಿದೆಯೋ ಈ ದೇಶದ ಹೊಸ ಇತಿಹಾಸ? ಈ ಮಣ್ಣಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬನು ಭಿಕ್ಷೆ ಬೇಡುವ ಭಿಕ್ಷುಕನು ಸತ್ತರು ಸೇರುವುದು ಇದೇ ಮಣ್ಣು ಹೊರತು ನಿಮ್ಮಂತ ಸ್ವಾರ್ಥ ಶ್ರೀಮಂತರು ಸತ್ತರು ಸೇರುವುದು ಇದೇ ಮಣ್ಣು. ಆದರೆ ಈ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನ ಋಣವನ್ನು ತೀರಿಸಬೇಕೇ ವಿನಃ ಕಂಡ ಕಂಡಲ್ಲಿ ಹೊಲಸಿನಲ್ಲಿ ಬಾಯಿಡುವ ಹಂದಿಯಾಗಬಾರ್ದು. ಮೈಂಡ್ it, ತಿಳಿತೆ?
ರೀ, ಹೋಗಲ್ ಬಿಡ್ರಿ, ರಸ್ತೆಯಲ್ಲಿ ಏನಿದ್ದು ಗಲಾಟೆ ಮಾಡೋದು? ಬನ್ರಿ, ನಾವು ಬಂದು ತುಂಬಾ ವೇಳೆ ಆಯ್ತು, ಮನೆಗೆ ಹೋಗೋಣ ಬನ್ರಿ.
ಶಾಂತೇಶ, ಅಂತ ಹೀನ ಪ್ರಾಣಿಗೆ ನನ್ನನ್ನು ಹೋಲಿಸಿ ಮಾತನಾಡಿದೆಯಲ್ಲ, ಇದರ ಮುಯ್ಯವನ್ನು ನಾನು ತೀರಿಸಲಾರದೆ ಬಿಡಲಾರೆ. ನನ್ನ ಸೇಡಿಗೆ ಸೇಡು ತೀರಿಸಿಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಬರುತ್ತೇನೆ.
ಹೋಗಲೇ ಹೋಗು, ನಿನ್ನಂತವ ಬೆದರಿಕೆಗೆ ಎಂದು ಹೆದರವನಲ್ಲ ಈ ಶಾಂತೇಶ. ನಾ ಉಂಡ ಬಿಟ್ಟ ಹೆಂಜಲು ಉಣ್ಣುವ ನಿನಗೆ ಇಷ್ಟೊಂದು ಸೊಕ್ಕಿರಬೇಕಾದರೆ ಇನ್ನ ನನಗೆಷ್ಟಿರಬಾರದು. ಮಗು ಬಾಲು ಬಾರಪ್ಪ ಇಲ್ಲಿ.
ಅಪ್ಪ, ಸರಿಯಾದ ಪಾಠವನ್ನೇ ಕಲಿಸಿದ್ದೀರಾ, ಸರಿಯಾದ ಪಾಠವನ್ನೇ ಕಲಿಸಿದ್ದೀರಿ ಆ ಪಾಪಿಗಳೇ. ಅಸ್ ಗೊತ್ತಾಯ್ತು, ಬಾರಪ್ಪ ಮನೆಗೆ ಹೋಗೋಣ.
ಮಗು ಬಾಲು ಬಾ ಇಲ್ಲಿ. ಆಗಲೇ ಆವೇಶದಲ್ಲಿ ನಿನ್ನ ಕೆನ್ನೆಗೆ ಜೋರಾಗಿ ಹೊಡೆದು ಬಿಟ್ಟೆ. ಎಲ್ಲಿ ಮಗು, ನೋವಾಯ್ತೇನೋ?
ಇಲ್ಲಪ್ಪ, ನನಗೇನೋ ಪೆಟ್ಟು ಬಿದ್ದಿಲ್ಲಪ್ಪ. ತಪ್ಪು ಮಾಡಿದವರಿಗೆ ಸರಿಯಾದ ಶಿಕ್ಷೆಯನ್ನೇ ನೀವು ಕೊಟ್ಟಿದ್ದೀರಿ, ಅಷ್ಟೇ ಬಿಡಪ್ಪ.
ಬಾಲು, ನೀನು ತುಂಬಾ ಬುದ್ಧಿವಂತನಪ್ಪ ನೀನು. ನಡೆ, ನೀನು ಹಸುವಿನಿಂದ ಬಹಳ ಹೊತ್ತಾಯಿತು, ಮನೆಗೆ ಹೋಗಿ ಊಟ ಮಾಡೋಣ ಬಾ ಮಗು, ಹೋಗೋಣ. ನಿನ್ನಂತ ಮಗು ಸಿಕ್ಕಿದ್ದು ಈ ಶಾಂತೇಶನ ಪೂರ್ವ ಜನ್ಮದ ಪುಣ್ಯವೇ ಸರಿ. ಬಾರಪ್ಪ, ಮನೆಗೆ ಹೋಗೋಣ.
ಶಾಂತೇಶ, ಒಂದು ನೀನು ನನಗೆ ಹೀನ ಪ್ರಾಣಿಗೆ ಹೋಲಿಸಿ ಮಾತನಾಡಿದೆಯಲ್ಲ, ಇಂದು ನೋಡು ಆ ಸೇಡಿನ ಪ್ರತಿಫಲವನ್ನು. ಇದರಲ್ಲಿ ಇರುವುದು ಕೋಟಾ ನೋಟು ಇಪ್ಪತ್ತೈದು ಸಾವಿರ. ಈ ಕೋಟಾ ನೋಟಿನ ವ್ಯವಹಾರದಲ್ಲಿ ನೀನು ಕೂಡ ಪಾಲಾಗಿ ನಿನ್ನ ಮೇಲೆ ಕಳ್ಳತನದ ಕೇಸು ಹಾಕಿ ನಿನ್ನ ಅಳಿಯನಾದ ಅನಂತನಿಂದಲೇ ನಿನ್ನ ಕೈಗೆ ಬೇಡಿ ಹಾಕಿ ಜೈಲಿಗೆ ಕಳಿಸದಿದ್ದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಹೇಗಿದೆ ಈ ಪ್ರತಾಪನ ಹೇ ಸೇಡಿನ ಕೃತ್ಯ?
ಇದೇನು ಬ್ಯಾಗು? ಇದು ಹೇಗೆ ಇಲ್ಲಿಗೆ ಬಂದಿತು? ನಾನು ಮಲಗಿಕೊಂಡಾಗ ಯಾರಾದರೂ ಬಂದು ಇಟ್ಟು ಹೋಗಿರ್ಬೋದೆ? ಛೇ, ಅದೇ ಹೇಗೆ ಸಾಧ್ಯ? ಮನೆಗೆ ಬಂದವರು ನನ್ನನ್ನು ಮಾತನಾಡಿಸದೆ ಹಾಗೆ ಇಟ್ಟು ಹೋಗಿರ್ತಾರೆ. ಇರಲಿ, ಏನೇ ಇರಲಿ, ಬೆಳಗ್ಗೆ ಇದರ ಬಗ್ಗೆ ವಿಚಾರ ಮಾಡಿದರಾಯಿತು. ಓಹೋ, ಇನ್ಸ್ಪೆಕ್ಟರ್ ಸಾಹೇಬ್ರು, ಬನ್ನಿ ಬನ್ನಿ ಸಾಹೇಬ್ರೇ, ಏನು ಅಪರೂಪಕ್ಕೆ ನನ್ನ ಮನೆಗೆ ಬಂದ್ರಲ್ಲ, ಬನ್ನಿ ಕುಳಿತುಕೊಳ್ಳಿ.
ಮಿಸ್ಟರ್ ಶಾಂತೇಶ್, ನಿನ್ನ ಮನೆಗೆ ಬಂದಿರುವುದು ಕುಳಿತುಕೊಳ್ಳುವುದಕ್ಕಾಗಿ ಅಲ್ಲ, ಅಪರಾಧಿಗಳನ್ನು ಪತ್ತೆ ಹಚ್ಚಿ ಅವರ ಕೈಗಳಿಗೆ ಬೇಡಿ ತೋರಿಸಲು. ಅರ್ಥವಾಯಿತು ತಾನೆ?
ಇದೇನು ಸರ್ ನೀವು ಹೇಳ್ತಿರುವುದು? ಯಾವ ಅಪರಾಧಿ ತಪ್ಪಿಸಿಕೊಂಡಿದ್ದಾನೆ ನನ್ನ ಮನೆಯಲ್ಲಿ? ಯಾರೋ ಆರೋಪಿ?
ಶಾಂತೇಶ, ನಿನ್ನ ವಿನಯದ ನಾಟಕ ನನ್ನ ಮುಂದೆ ಬೇಡ. ನಿನ್ನ ಮನೆಯಲ್ಲಿ ಕೋಟಾ ನೋಟಿನ ಚಲಾವಣೆಯಾಗುತ್ತದೆ ಎಂದು ನಮಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕಾಗಿ ಕಾನೂನಿನ ಪ್ರಕಾರ ನಿನ್ನ ಮನೆಯನ್ನು ಚೆಕ್ ಮಾಡಬೇಕಾಗುತ್ತದೆ. ಕಾನ್ಸ್ಟೇಬಲ್, ಇವರ ಮನೆಯನ್ನು ಚೆಕ್ ಮಾಡಿ.
Yes sir. Sir, ಈ ಮನೇಲಿ ಇದು ಬ್ಯಾಗ್ ಸಿಕ್ಕಿದ್ದು, ಇದರಲ್ಲಿ ಏನಂತೆ ತೆಗೆದುಕೊಳ್ಳಿ ನೋಡಿ ಸರ್.
ಮಿಸ್ಟರ್ ಶಾಂತೇಶ್, ಇದಕ್ಕೇನು ಹೇಳುತ್ತದೆ ನಿಮ್ಮ ಉತ್ತರ? ಈ ಬ್ಯಾಗಿನ ತುಂಬ ಕೋಟಾ ನೋಟುಗಳೇ ತುಂಬಿಕೊಂಡಿವೆ. ಹಂ, ಎಷ್ಟು ದಿನದಿಂದ ನಡೆಯುತ್ತಿತ್ತು ಈ ನಿಮ್ಮ ಕೋಟಾ ನೋಟಿನ ದಂಧೆ? ಹಂ, ಉತ್ತರ ಹೇಳೋ.
ಸರ್, ನನಗೆ ಈ ವಿಷಯದ ಕುರಿತು ನನಗೇನು ಗೊತ್ತಿಲ್ಲ. ನಾನಂತೂ ಕಳ್ಳತನವನ್ನು ಮಾಡಿಲ್ಲ.
ಅಲ್ಲಪ್ಪ, ಮತ್ತೆ ನೀ ಕಳ್ತನ ಮಾಡಲಿಲ್ಲ ಅಂದ್ರೆ ಈ ಕೋಟ ನೋಟ್ ಬ್ಯಾಗ್ ನಡ್ಕೊಂತ ಬಂತ ನಿಮ್ಮ ಮನೆಗೆ. ನೋಡಕ್ಕೆ ಅಂತ ಒಳ್ಳೆ ಆಸಾಮಿ ಕಂಡಕಂತಿಯಲ್ಲಪ್ಪ ಮಾರಾಯ.
ಅಪ್ಪ, ಇದೇನಪ್ಪ ಪೊಲೀಸರು ನಮ್ಮ ಮನೆ ಮನೆಯಲ್ಲಿ ಏಕೆ ಬಂದಿದ್ದಾರೆ?
ಏನಿಲ್ಲ, ನೀನು ನಿಮ್ಮಪ್ಪ ಸೇರಿ ಒಳ್ಳೆ ಕೆಲಸ ಮಾಡ್ರಪ್ಪ. ಅದಕ್ಕೆ ನಿನಗ ನಿಮ್ಮ ಅಪ್ಪಗೆ ಇಬ್ಬರಿಗೆ ಬೇಡಿ ಹಾಕಕ್ಕೆ ಬಂದಿವಿ.
ನೋಡಿ ಸರ್, ಈ ಕೋಟಾ ನೋಟಿಗೂ ನನಗೂ ಯಾವ ಸಂಬಂಧವಿಲ್ಲ. ದಯವಿಟ್ಟು ನಿಮಗೆ ಕೈ ಮುಗಿದು ಹೇಳ್ತಾ ಇದ್ದೇನೆ, ಇಲ್ಲಿಂದ ಹೊರಟು ಹೋಗಿಬಿಡಿ.
ಶಾಂತೇಶ, ನಾವು ಇಲ್ಲಿಂದ ಅಷ್ಟು ಸುಲಭವಾಗಿ ಹೊರಟು ಹೋಗಲು ಬಂದಿಲ್ಲ. ನಮ್ಮ ಮೇಲಾಧಿಕಾರಿಗಳ ಆದ ಆದೇಶದಂತೆ ನಿಮ್ಮನ್ನು ಬಂಧಿಸಲು ಬಂದಿರುವೆ. Constable, arrest him.
Yes sir.
Sir sir ನಿಮ್ಮ ಕಾಲಿಗೆ ಬೀಳ್ತೀನಿ, ನಮ್ಮ ಅಪ್ಪನಿಗೆ ಬೇಡಿ ಹಾಕಬೇಡಿ ಸರ್. ನಮ್ಮ ಅಪ್ಪ ಕಳ್ಳತನ ಮಾಡಿಲ್ಲ ಸರ್, ಬಿಟ್ಟು ಬಿಡಿ ಸರ್.
ಮಗು ಬಾಲು, ಇಂಥ ಸಮಯದಲ್ಲಿ ಅಳಬಾರದು ಕಂದ, ಅಳಬಾರದು. ನೋಡು, ಕಾನೂನು ನಮ್ಮ ಮನೆಯವರೆಗೂ ಬಂದಿದೆ, ನಾವು ಅದಕ್ಕೆ ಬೆಲೆ ಕೊಡಲೇಬೇಕು. ನೋಡು, ಈ ದೇಶ ಉಳಿಯಬೇಕೆಂದರೆ ಕಾಕಿ ಬಟ್ಟೆಯೇ ಶಪಥಂ, ನ್ಯಾಯ ಉಳಿಯಬೇಕೆಂದರೆ ಕರಿಕೋಟೆ ಕಂಕಣಂ, ನೀತಿ ಉಳಿಯಬೇಕೆಂದರೆ ಖಾದಿ ಬಟ್ಟೆಯೇ ಕಾಯಕಂ, ಧರ್ಮ ಉಳಿಯಬೇಕೆಂದರೆ ಕಾವಿ ಬಟ್ಟೆಯೇ ಕಾರಣಂ ಎಂಬುವಂತೆ ಈ ನನ್ನ ಕೈಗೆ ತೊಡಸಿದ ಸಂಕೋಲಿ ನ್ಯಾಯದ ಒಂದು ಕಣ್ಣು, ಇನ್ನು ನೀತಿ ಎಂಬ ಕಣ್ಣು ಈ ಅಧಿಕಾರಿಗಳು ತೊಟ್ಟಿರುವ ಮೈ ಮೇಲಿರುವ ಕಾಕಿ ಬಟ್ಟೆ, ಇನ್ನು ಧರ್ಮ ಎಂಬುವ ಕಣ್ಣು ಈ ಅಧಿಕಾರಿಯ ತಲೆ ಮೇಲಿರುವ ಕ್ಯಾಪುಗಳು. ನೋಡು, ಸತ್ಯ, ನ್ಯಾಯ, ನೀತಿ, ಧರ್ಮ ಇವುಗಳ ಕಣ್ಣು ತಪ್ಪಿಸಿಕೊಂಡು ಎದರು ಏಡಿಯಾಗಿ ಕುಳಿತುಕೊಳ್ಳುವ ಜೀವಮಾನವಲ್ಲ ಈ ಶಾಂತೇಶನದು. ಸತ್ಯ ಒಂದಿಲ್ಲ ಒಂದು ದಿನ ಎಲ್ಲದರಿಗೂ ಗೊತ್ತಾಗೇ ಆಗುತ್ತದೆ. ಅಲ್ಲಿವರೆಗೂ ಕಾಯಬೇಕು ಅಷ್ಟೇ. ಬಾಲು, ನಾನು ಬರ್ತೀನಪ್ಪ, ಮನೆಯಲ್ಲಿ ಒಬ್ಬನೇ ಇರ್ತೀಯ, ಹುಷಾರಾಗಿರು ಕಂದ ನೀನು.
ಅಪ್ಪ, ನನ್ನನ್ನು ಬಿಟ್ಟು ಹೋಗಬೇಡಪ್ಪ, ನಾನು ನಿನ್ನ ಜೊತೆಗೆ ಬರ್ತೀನಿ. ನನ್ನನ್ನು ಕರೆದುಕೊಂಡು ಹೋಗಪ್ಪ, ನಾನೊಬ್ಬನೇ ಈ ಮನೆಯಲ್ಲಿ ಹೇಗಿರ್ಲಪ್ಪ.
ಸರ್, ಇದುವರೆಗೂ ನಾನು ನಿಮ್ಮನ್ನು ಏನು ಬೇಡಿಕೊಂಡಿಲ್ಲ, ಆದರೆ ಇವತ್ತು ನೀವೇ ನನ್ನ ಪಾಲಿನ ದೇವರೆಂದು ನಿಮ್ಮಲ್ಲಿ ಒಂದು ಕೈ ಮುಗಿದು ಬೇಡಿಕೊತೇನೆ. ಆ ಕಾರ್ಯವನ್ನು ಮಾಡಿ ನಡೆಸಿಕೊಡ್ತೀರಾ ಇನ್ಸ್ಪೆಕ್ಟರ್ ಸಾಹೇಬ್ರೆ?
ಹಾ ಶಾಂತೇಶ, ಪರವಾಗಿಲ್ಲ, ಹೇಳದು ಖಂಡಿತವಾಗಿಯೂ ನಡೆಸಿಕೊಡುತ್ತೇನೆ.
ನೋಡಿ ಸರ್, ನಾನು ಜೈಲಿಗೆ ಹೋಗಿ ಬರುವವರೆಗೂ ಅನಾಥನಾದ ನನ್ನ ಕಂದನಿಗೆ ನೀವು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡು ಜೋಪಾನ ಮಾಡಿ ನಿಮಗೆ ಕಾಲು.
ಹಾಗೆ ಆಗಲಿ ಶಾಂತಿಶ, ಖಂಡಿತವಾಗಿಯೂ ನಿನ್ನ ಮಾತು ನಡೆಸಿಕೊಡುತ್ತೇನೆ. ಈ ಮಗುವನ್ನು ಮುದ್ದು ಬಾಲನ್ನು ನನ್ನ ಮನೆಯಲ್ಲೇ ಜೋಪಾನ ಮಾಡುತ್ತೇನೆ. ಅಷ್ಟೇ ಅಲ್ಲ, ನೀನು ಜೈಲಿನಿಂದ ಬಿಡುಗಡೆ ಆಗಿ ಬರುವ ಬರುವವರೆಗೂ ಈ ಮಗುವಿನ ರಕ್ಷಣೆ ನನ್ನ ಹೊಣೆ. ಹಾ, ವೇಳೆ ಆಯಿತು, ನಡೆರಿ ಪೊಲೀಸ್ ಸ್ಟೇಷನ್ಗೆ. ಬಾ ಬಾಲು, ನಮ್ಮ ಮನೆಗೆ ಹೋಗೋಣ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಹೇ.